ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಎಲ್ಲರೂ ನಮ್ಮ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ. ಜೊತೆಗೆ ನಾ ಹಾಕುವಂಥ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡ್ರಿ. ಅಂದಾಗ ಮಾತ್ರ ಒಂದು ವಿಷಯ ಸಂಪೂರ್ಣವಾಗಿ ನಿಮಗೆ ಅರ್ಥ ಆಗ್ತತಿ. ನೀವು ಅರ್ಧಂಬರ್ಧ ನೋಡಿದ್ರಿ ಅಂತಂದ್ರೆ ವಿಷಯ ಸಂಪೂರ್ಣವಾಗಿ ನಿಮಗೆ ಅರ್ಥ ಆಗ್ಲಿಕ್ಕೆ ಆಗೋದಿಲ್ಲ. ಮತ್ತು ನಾವು ವಿಡಿಯೋ ಹಾಕೋದು ಏನಾಗ್ತತಿ ಅಂತಂದ್ರೆ ಅದು ಉಪಯೋಗ ಅಂತ ಅನ್ಸಂಗಿಲ್ಲ. ಅದಕ್ಕೆ ದಯಮಾಡಿ ಎಲ್ಲರೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ನಾನು ಇವತ್ತಿನ ಮಾತನ್ನ ಆರಂಭ ಮಾಡ್ತೀನಿ. ನಮ್ಮ ಧರ್ಮದಲ್ಲಿ ಅಷ್ಟಾವರಣಗಳು ಅಂತ ಬರ್ತಾವು. ಅದ್ರೊಳಗ ಒಂದು ವಿಭೂತಿ ಅಂತ ಅದು ಕೂಡ ಬರ್ತದೆ. ಅಷ್ಟಾವರಣದಲ್ಲಿ ವಿಭೂತಿ ಅನ್ನೋದು ಕೂಡ ಒಂದು ಮುಖ್ಯವಾದಂತ ಒಂದು ಸಾಧನ. ನಾವು ವಿಭೂತಿಯನ್ನ ಯಾರು ಬಳಸ್ಬೇಕು ಮುಖ್ಯವಾಗಿ ಪ್ರಶ್ನೆ. ವಿಭೂತಿ ಅಂದ ತಕ್ಷಣ ಲಿಂಗಾಯತರಷ್ಟು ಹಚ್ಕೋಬೇಕು, ಇವರಷ್ಟು ಹಚ್ಕೋಬೇಕು, ಇಲ್ಲ. ಯಾಕಂತಂದ್ರ ಜಾತಿ ಮತ ಪಂಥವನ್ನ ಮೀರಿದ್ ಯಾವ್ದ್ರಿ ಅಂತಂದ್ರ ಅದು ವಿಭೂತಿ. ವಿಭೂತಿಯನ್ನ ಯಾರ್ ಬೇಕಾದ್ರೂ ಧರಿಸಬಹುದು. ವಿಭೂತಿ ಮೊಟ್ಲೆ ಮೊದಲೇದಾಗಿ ನಾವು ದೇವ್ರ ಮೇಲೆ ಭಕ್ತಿ ಐತಿ, ನಾವು ಭಕ್ತಿಯನ್ನ ತೋರಿಸ್ಬೇಕು ಅನ್ನುವಂಥವ್ರೆಲ್ಲರೂ ಕೂಡ ಏನ್ ಮಾಡ್ಬೋದ್ರಿ ಅಂತಂದ್ರ ನಾವು ವಿಭೂತಿಯನ್ನ ಧರಿಸ್ಬೇಕು. ಮಕ್ಕಳು ಹುಟ್ಟಿದ ತಕ್ಷಣ ಏನ್ ಮಾಡ್ತಾರ, ಗುರುಗಳ ಕಡೆ ಆಶೀರ್ವಾದ ಮಾಡಿಸಿ ಇನ್ನೂ ಎರ್ದಿರಂಗಿಲ್ಲ, ಆ ಮಗುವಿಗೆ ಬ್ಯಾರೆ ಏನು ವಸ್ತು ಹಚ್ಚಿರಂಗಿಲ್ಲ. ಅವಾಗ್ಲೇ ಏನ್ ಮಾಡ್ತಾರ ಅಂತಂದ್ರ ಗುರುಗಳ ಹತ್ರ ಕರ್ಕೊಂಡೋಗಿ ವಿಭೂತಿಯನ್ನ ಮೈತುಂಬ ಸವರಿಸ್ತಾರ. ಅಂದ್ರ ಆ ಮಗುವಿನ ಜೀವನ ಚಂದಾಗ್ಲಿ, ಆ ಮಗುವಿನ ಬಾಳ್ ಉಜ್ವಲ ಆಗ್ಲಿ ಅನ್ನುವಂತ ಒಂದು ಉದ್ದೇಶದಿಂದ ತಿಳುವಳಿಕೆ ಉಳ ಉಳ್ತಕ್ಕಂತಹ ಪಾಲಕರು ಏನ್ ಮಾಡ್ತಾರೆ ಅಂತಂದ್ರ ತಮ್ಮ ಹುಟ್ಟಿದ ಮಗುವಿಗೆ ವಿಭೂತಿಯನ್ನ ಹಚ್ತಾರ. ಜೊತೆಗೆ ಆ ಮಗುವಿಗೆ ವಿಭೂತಿಯನ್ನ ಒಂದೇ ಮಾತ್ರ ಹಚ್ತಾರ. ನೀವು ಕೂಡ ಅಬ್ಸರ್ವ್ ಮಾಡಿರ್ಬೇಕು. ಆಮೇಲೆ ಎರೆದು ಸ್ನಾನಗಿನ ಮಾಡಿಸಿ ಕಾಡಿಗೆ ಹಚ್ಚೋದ್ರ ಜೊತೆಗೆ ವಿಭೂತಿಯನ್ನ ಮಾತ್ರ ಹಚ್ತಾರೆ ವಿನಃ ಬೇರೆ ಯಾವುದೇ ತರದಂತ ವಸ್ತುಗಳನ್ನ ಮಗುವಿಗೆ ಹಚ್ಚಂಗಿಲ್ಲ. ಯಾಕಂತಂದ್ರ ಆ ಮಗುವಿನ ಒಂದು ಚರ್ಮ ಎಷ್ಟು ಸೂಕ್ಷ್ಮ ಇರ್ತದೆ, ಅದು ವಿಭೂತಿಯನ್ನ ಮಾತ್ರ ತಡ್ಕೋಬಾರ್ದು, ಬೇರೆ ವಿಷಯಗಳನ್ನ ಅದು ತಡ್ಕೊಳ್ಳಿಕ್ ಆಗುದಿಲ್ಲ. ಯಾಕೆ ಅದಕ್ಕೆ ಮುಖ್ಯ ಕಾರಣ ಏನ್ರಿ ಅಂತಂದ್ರ ವಿಭೂತಿಯನ್ನ ಮಾಡುವಂತಹ ಒಂದು ಪರಿ. ಅದನ್ನ ಎದರಿಂದ ಮಾಡ್ತಾರಂತಂದ್ರ ಆಕಳ ಸಗಣಿಯಿಂದ ಮಾಡ್ತಾರ. ಆ ಸಗಣಿಯನ್ನ ಸುಟ್ಟು ಬೂದಿ ಮಾಡಿ ಅದರಿಂದ ವಿಭೂತಿಯನ್ನ ತಯಾರು ಮಾಡ್ತಾರ. ಆ ವಿಭೂತಿಯನ್ನ ಹಚ್ಕೊಳ್ಳೋದ್ರಿಂದ ಆರೋಗ್ಯದ ಮೇಲೆ ಎಷ್ಟೋ ಆಗುವಂತ ದುಷ್ಪರಿಣಾಮಗಳು ಕಡಿಮೆ ಆಗಿ ಒಳ್ಳೆಯ ಸಾತ್ವಿಕ ಪರಿಣಾಮಗಳು ಆರೋಗ್ಯದ ಮೇಲೆ ಬೀರಕ್ ಶುರು ಆಗ್ತಾವ. ಮೊದಲೇದಾಗಿ ನಾವು ವಿಭೂತಿಯನ್ನ ಯಾವುದೇ ಯಾರ್ ಬೇಕಾದ್ರೂ ಹಚ್ಕೋಬಹುದು. ಜೊತೆಗೆ ಆರೋಗ್ಯಕ್ಕೆ ಪೂರಕವಾಗಿರ್ತಕ್ಕಂತಹ ಒಂದು ವಸ್ತು ಅಂತ ನಾವು ಹೇಳ್ಬೋದು ವಿಭೂತಿನ. ಯಾಕಂತಂದ್ರ ಆಕಳ ಸಗಣಿಯಲ್ಲಿ ಸಾಕಷ್ಟು ಆರೋಗ್ಯವರ್ಧಕ ಗುಣಗಳು ನಮ್ಗ ಕಂಡು ಬರ್ತಾವ. ಈಗ ಎಷ್ಟೋ ಜನರಿಗೆ ಕೆಲವು ಡಾಕ್ಟರ್ಗಳು ಸಪ್ ಏನ್ ಹೇಳ್ತಾರ, ಸಲಹೆಯನ್ನ ಕೊಡ್ತಾರೆ. ನೋಡ್ರಿ, ನಿಮ್ಮ ಆಕಳಿತ್ತಂತಂದ್ರ ಅದ್ರ ಮೇಲೆ ಬೆನ್ ಮೇಲೆ ಕೈ ಆಡಿಸ್ರಿ, ಅಥವಾ ಅದರ ಮೂತ್ರವನ್ನ ನೀವು ಸೇವನೆ ಮಾಡ್ರಿ, ಅದ್ರ ಸಗಣಿಯನ್ನದ ನೀವ್ ಏನ್ ಮಾಡ್ರಿ ಅಂತಂದ್ರ ಅದನ್ನ ಯೂಸ್ ಮಾಡ್ರಿ ಅಂತ ಈ ರೀತಿಯಾಗಿ ಸಾಕಷ್ಟು ಡಾಕ್ಟರ್ಗಳು, ಆಯುರ್ವೇದಿಕ್ ಡಾಕ್ಟರ್ಗಳು ಹೇಳುವುದುಂಟು. ಹಂಗೆ ಹಂಗಿರುವಾಗ ಈ ವಿಭೂತಿಯನ್ನ ನಾವು ಹಚ್ಕೊಳ್ಳೋದ್ರಿಂದ ಚರ್ಮ ರೋಗ ಗುಣ ಆಗ್ತದೆ ಅಂತ ಸಂಶೋಧನೆಯಿಂದ ನಮಗ ತಿಳಿದು ಬಂದೈತಿ. ಯಾಕಂತಂದ್ರ ನಮ್ಮ ಚರ್ಮ ಒಂದು ಏನೋ ಪ್ರಾಬ್ಲಮ್ ಇರ್ಬೋದು, ಗುಳ್ಳೆ ಆಗೋದಿರ್ಬೋದು, ಅಥವಾ ಏನೋ ತುರಿಕೆ ಆಗಿರೋದಿರ್ಬೋದು. ನೀವು ಕ್ರಮೇಣವಾಗಿ ವಿಭೂತಿಯನ್ನ ಹಚ್ತಾ ಹೋಗೋದ್ರಿಂದ ನಿಮ್ಮ ಚರ್ಮ ಹೆಂಗಾಗ್ತತ್ರಿ ಅಂತಂದ್ರ ಆರೋಗ್ಯವಾಗಿ ಗೊಳ್ತತಿ, ಆರೋಗ್ಯಪೂರ್ಣವಾಗಿ ನಿಮ್ಮ ಚರ್ಮ ತಯಾರಾಗ್ತತಿ. ಇನ್ನು ಮುಂದೆ ಬಂದ್ರ ವಿಭೂತಿಯನ್ನ ಸರ್ವೇ ಸಾಮಾನ್ಯವಾಗಿ ಹನ್ನೆರಡನೇ ಶತಮಾನದ ಶರಣರು ಹೆಚ್ಚಿನ ಪ್ರಾಮುಖ್ಯತೆಯನ್ನ ವಿಭೂತಿಗೆ ಕೊಡ್ತಾರೆ. ಅವ್ರು ಏನ್ ಮಾಡ್ತಾರ, ಅದ್ರಲ್ಲಿ ಚನ್ನಬಸವಣ್ಣನವರು ಒಂದು ವಚನ ಹೇಳ್ತಾರ, ಅಯ್ಯ ಎನಗೆ ವಿಭೂತಿಯೇ ಕುಲದೈವ, ಅಯ್ಯ ಎನಗೆ ವಿಭೂತಿಯೇ ಪರದೈವ, ಅಯ್ಯ ಎನಗೆ ವಿಭೂತಿಯೇ ಸರ್ವ ಸಾಧನ ಸರ್ವ ಕಾರಣ ಅಂತೇಳಿ ಕಂಪ್ಲೀಟ್ ಆಗಿ ವಿಭೂತಿಯೊಂದೇ ನನಗೆಲ್ಲ ಅನ್ನುವಂತಹ ಒಂದು ಅರ್ಥದೊಳಗ ಚನ್ನಬಸವಣ್ಣನವರು ವಚನವನ್ನ ಬರೀತಾರ. ಚಿನ್ಮಯ ಜ್ಞಾನಿ ಅಂತ ನಾವು ಅವರನ್ನ ಕರಿತೀವಿ. ಅವರು ಈ ರೀತಿಯಾಗಿ ವಚನವನ್ನ ಬರ್ದಾರಂದ್ರೆ ಇಷ್ಟರ ಮೇಲೆ ನಾವು ತಿಳ್ಕೊಬೇಕು ವಿಭೂತಿಯಲ್ಲಿ ಎಷ್ಟು ಒಂದು ಉತ್ತಮ ಅಂಶಗಳಿರ್ಬೇಕು, ವಿಭೂತಿ ಎಷ್ಟು ಸಾಧನಾ ಮಾರ್ಗವಾಗಿ ನಮ್ಮ ಕೈ ಹಿಡಿತತಿ ಅಂತ. ನಾವೇನ್ ಮಾಡ್ತೀವಿ, ವಿಭೂತಿಯನ್ನ ಹಚ್ಕೊಳ್ಳೋದ್ರಾಗ ಅಸಡ್ಡೆಯನ್ನ ತೋರಿಸ್ತೀವಿ. ಈಗಿನ ಕಾಲದ ಯುವತ ಯುವಕ ಯುವತಿಯರಂತೂ ವಿಭೂತಿ ಕಡೆ ತಿರುಗಿ ನೋಡಂಗೇ ಇಲ್ಲ. ಅಬ್ಬಬ್ಬ ಅಂದ್ರೆ ಒಂದ್ ತಗೊಂಡ್ ಹಣಿಗೆ ಒಂದ್ ಟಿಕ್ಕಿ ಹಚ್ಕೋತಾರ. ಹಂಗೆ ವಿಭೂತಿ ಹಚ್ಕೊಳ್ಳೋದು ಅದು ಪದ್ಧತಿ ಅಲ್ಲ. ನಾವ್ ಹೆಂಗ್ ಮೂರ್ ಬೆರಳು ಸಂಪೂರ್ಣವಾಗಿ ಹಣೆ ತುಂಬಾ ವಿಭೂತಿಯನ್ನ ಹಚ್ಕೋತೀವಲ್ಲ, ಇದು ಸರಿಯಾದ ಪದ್ಧತಿ ವಿಭೂತಿಯನ್ನ ಹಚ್ಕೊಳ್ಳಿಕ್ಕೆ. ನೀವು ವಿಭೂತಿ ಹಚ್ಕೊಂಡವ್ರ ಮುಖ ನೋಡ್ರಿ, ಸಾಮಾನ್ಯವಾಗಿ ನಿಮ್ಗೆ ಆ ಅವ್ರ ಮುಖ ನೋಡಿದ ತಕ್ಷಣ ಏ ಇವ್ರೇನು ಶರಣಮ್ಮಗಳು, ಇವ್ರೇನು ಸ್ವಾಮಿಗಳಾಗ್ಯಾರ ಅನ್ನುವಂತಹ ಒಂದು ಶಬ್ದಗಳು ನಿಮ್ ಬಾಯಿಂದ ಹೊರಡ್ತವೆ ವಿನಃ ಬೇರೆ ಯಾವುದೇ ರೀತಿಯಾದ ಕೊಂಕು ಶಬ್ದಗಳು ನಿಮ್ ಬಾಯಿಂದ ಹೊರಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರ ವಿಭೂತಿಗೆ ಇರ್ತಕ್ಕಂಥ ಶಕ್ತಿನೇ ಅದು. ಯಾವ್ದಾದ್ರು ಕಾಲೇಜ್ ಹುಡುಗ ಹುಡುಗಿ ವಿಭೂತಿ ಹಚ್ಕೊಂಡು ಹೋದ್ರು ಅಂದ್ರೆ ಅವ್ರು ನೋಡೋ ದೃಷ್ಟಿಕೋನನ ಬೇರೆ ಇರ್ತೈತಿ, ಬೇರೆದವ್ರು ನೋಡೋ ದೃಷ್ಟಿಕೋನನ ಬೇರೆ ಇರ್ತೈತಿ. ನಾವೇನ್ ಮಾಡ್ತೀವಿ, ನಮಗ್ ಆ ರೀತಿ ಮಾತಾಡ್ತಾರ, ಕಿತ್ತೂರ್ ಚೆನ್ನಮ್ಮ ಅಂತಾರ, ಅಕ್ಕಮದೇವಿ ಅಂತಾರ ಅಂತೇಳಿ ಹುಡುಗಿಯರು ವಿಭೂತಿ ಹಚ್ಕೊಂಡು ಹೋಗಕ್ ಇಷ್ಟ ಪಡಂಗಿಲ್ಲ. ನೀವು ಖುಷಿ ಪಡ್ಬೇಕು. ಯಾಕಂತಂದ್ರ ನಾವು ಕಿತ್ತೂರ್ ಚೆನ್ನಮ್ಮ ಅಕ್ಕಮದೇವಿ ಆಗಕ್ಕಂತೂ ಸಾಧ್ಯ ಇಲ್ಲ. ಕೇವಲ ಒಂದು ವಿಭೂತಿಯನ್ನ ನಾವು ಹಚ್ಕೊಂಡು ಶಾಲೆಗೆ ಹೋಗೋದ್ರಿಂದ, ಕಾಲೇಜಿಗೆ ಹೋಗೋದ್ರಿಂದ ಅವರ ಹೆಸರಿನಿಂದ ನಮ್ಮನ್ನು ಗುರುತಿಸ್ತಾರಲ್ಲ ಅನ್ನುವಂತಹ ಒಂದು ವ್ಯಕ್ತಿತ್ವಕ್ಕೆ ನಾವು ಘನತೆಗೆ ನಾವೇನ್ ಮಾಡ್ಬೇಕಾಗ್ತತಿ, ಬೆಲೆ ಕೊಡ್ಬೇಕು. ಅದಕ್ಕೆ ನೀವು ವಿಭೂತಿಯನ್ನ ಹಚ್ಕೊಂಡು ಹೋಗೋದನ್ನ ಅಭ್ಯಾಸ ಮಾಡ್ಕೋರಿ. ಎಷ್ಟೋ ದುಷ್ಟ ಶಕ್ತಿಗಳು ನಿಮ್ ಹತ್ರ ಬರಂಗಿಲ್ಲ, ನಿಮ್ಮ ಚರ್ಮ ಕಾಂತಿಯುತವಾಗ್ತತಿ. ಅಷ್ಟೇ ಅಲ್ಲದೆ ನಿಮ್ಮನ್ನ ನೋಡುವವರ ದೃಷ್ಟಿಕೋನ ನಿಮ್ ಮೇಲೆ ಗೌರವವನ್ನ ಮೂಡಿಸ್ತದೆ ವಿನಃ ಬ್ಯಾರೆ ದೃಷ್ಟಿಕೋನದಿಂದ ನೋಡುವಂಗ್ ಮಾಡಂಗಿಲ್ಲ. ಜೊತೆಗೆ ನಿಮ್ಮ ಏನ್ ಟೀಚರ್ಸ್ ಸ್ಟಾಫ್ ಇರ್ತಾರಲ್ಲ, ಅವರು ಕೂಡ ನಿಮ್ಮ ಮೇಲೆ ಗೌರವ ಇಡಕ್ ಶುರು ಮಾಡ್ತಾರೆ. ನೀವು ಬೇಕಾದ್ರೆ ಒಂದ್ಸಲಿ ಟ್ರೈ ಮಾಡಿ ನೋಡ್ರಿ. ಯಾಕಂದ್ರೆ ನನಗೆ ಅನುಭವ ಇದ್ದದನ್ನ ನಾ ಹೇಳ್ತೀನಿ, ಎಲ್ಲೋ ಕೇಳಿದ್ದು ಹೇಳಕ್ ಹೋಗುದಿಲ್ಲ. ಜೊತೆಗೆ ವಿಭೂತಿ ಹಚ್ಕೊಳ್ಳೋದ್ರಿಂದ ಇನ್ನೊಂದು ಈ ಸಾಕಷ್ಟು ಲಾಭಗಳದಾವ್. ಏನ್ ಲಾಭಗಳದಾವ ಅಂತ ಇಷ್ಟುವರೆಗೂ ಹೇಳ್ದೆ. ಇನ್ನೊಂದು ವಿಷಯ ನಾನು ನಿಮಗೆ ಹೇಳ್ತೀನಿ. ಒಂದು ಸಣ್ಣ ದೃಷ್ಟಾಂತ ಬರ್ತತಿ, ಅವಾಗ ಅವಾಗ ಅಮ್ಮ ಪ್ರವಚನದಾಗ ಹೇಳ್ತಿರ್ತಾರೆ ಇದನ್ನ. ಒಬ್ಬ ಮನುಷ್ಯ ಇರ್ತಾನ, ಒಂದ್ ಊರೊಳಗ ಒಬ್ಬ ವ್ಯಕ್ತಿ ಇರ್ತಾನ, ಅವ ಏನ್ ಮಾಡ್ತಿರ್ತಾನ, ಒಟ್ಟ ವಿಭೂತಿಯನ್ನ ಹಚ್ಕೊಳ ಹಚ್ಕೊಳ್ತಿರಂಗಿಲ್ಲ. ಸಾಕಷ್ಟು ಜನ ಹೇಳಿರ್ತಾರೋ ಆದ್ರೂ ಕೇಳಿರಂಗಿಲ್ಲ. ಕೊನೆಗೆ ಒಬ್ಬ ಏನ್ ಹೇಳ್ತಾರಂತಂದ್ರ, ನೀ ವಿಭೂತಿ ಹಚ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲಪ್ಪ, ನೀ ಯಾರು ವಿಭೂತಿ ಹಚ್ಕೊಂಡಿರ್ತಾರಲ್ಲ ಅವ್ರ ಮುಖಾರ ನೋಡು ಅಂತ ಸಲಹೆಯನ್ನ ಕೊಡ್ತಾರ. ಕೊಟ್ಟಾದ್ಮೇಲೆ ಆತ ವಿಚಾರ ಮಾಡ್ತಾನ, ನಮ್ಮ ಮನಿ ಬಾಜು ಒಬ್ಬ ಕುಂಬಾರ ಅದಾನು, ಹೆಂಗಿದ್ರು ದಿನ ವಿಭೂತಿ ಹಚ್ಕೋತಾನ, ಅವ್ನ ಮುಖ ನೋಡಿದ್ರ ಆತಂತೇಳಿ ದಿನ ಹೇಳುದು, ಅವ್ರ ಮನಿಗ್ ಹೋಗುದು, ಅವ್ನ ಮುಖ ನೋಡುದು, ಬರುದು, ಇದೇನಾಗ್ಬಿಡ್ತೈತಿ, ದಿನನಿತ್ಯದ ಪರಿಪಾಠ ಆಗ್ಬಿಡ್ತೈತಿ. ಒಂದ್ಸಲ ಎದ್ದು ಮನಿಗ್ ಹೋಗ್ತಾನ. ಅಷ್ಟಿಗಾಗ್ಲೇ ಕುಂಬಾರ ಏನ್ ಮಾಡ್ತಾನಂತಂದ್ರ ಮಣ್ಣು ತರಾಕ, ಗಡಿಗೆ ಮಾಡಾಕ ಮಣ್ಣು ತರಾಕ ಅಂತ ಹೇಳಿ ಹೊಲಕ್ ಹೋಗಿರ್ತಾನ. ಅವ್ನ ಹೆಂಡತಿ ಹೇಳ್ತಾಳೆ, ಇಲ್ರಿ ಹೊಲಕ್ ಹೋಗ್ಯಾರ ಅಂದ ತಕ್ಷಣ ಆತ ಯಾವ ಹೊಲಕ್ ಹೋಗ್ಯಾನ ಅಂತೇಳಿ ಹುಡ್ಕೊಂಡು ಹುಡ್ಕೊಂಡು ಈ ವ್ಯಕ್ತಿನೂ ಆ ವ್ಯಕ್ತಿ ಹೋಗಿರ್ತಕ್ಕಂಥ ಹೊಲಕ್ಕ ಹೋಗ್ತಾನ. ಆ ವ್ಯಕ್ತಿ ಏನ್ ಮಾಡ್ತಿರ್ತಾನ ಕುಂಬಾರ ಅಂತಂದ್ರ ಮಣ್ಣು ಹಡ್ತಿರ್ಬೇಕಾದ್ರ ಅವನಿಗೆ ಒಂದ್ ನಿಧಿ ಸಿಗ್ತತಿ.
ನಿಧಿ ಸಿಕ್ತತಿ. ನಿಧಿ ಸಿಕ್ಕ ತಕ್ಷಣ ಅವ ಏನ್ ವಿಚಾರ ಮಾಡ್ತಾನ ಕುಂಬಾರವ, ಸುತ್ತಮುತ್ತ ಯಾರಾದ್ರೂ ನನ್ನ ನೋಡಿದ್ರ, ಈ ನಿಧಿ ಸಿಕ್ಕದ್ ಬೇರೆ ಯಾರಾದ್ರೂ ನೋಡಿದ್ರ ಅನ್ನುವಂತ ದೃಷ್ಟಿ ಇಟ್ಕೊಂಡ ಅವೆಲ್ಲಾ ಕಡೆ ನೋಡ್ತಾನ. ಆತ ಕುಂಬಾರವ ನೋಡಿದ್ದು ಆ ವ್ಯಕ್ತಿ ಯಾರು ವಿಭೂತಿ ಹಚ್ಕೊಂಡನೇನೋ ಅಂತ ಬಂದ ನೋಡಿರ್ತಾನಲ್ಲ, ಅವ್ನು ನೋಡಿಬಿಟ್ರು ನೋಡಿದ ತಕ್ಷಣ ಓಡಾಕ್ ಶುರು ಮಾಡ್ತಾನ, ನಾನ್ ನೋಡ್ದೆ ನಾನ್ ನೋಡ್ದೆ ಅಂತೇಳಿ. ಕುಂಬಾರವ ಬೆನ್ ಹತ್ತಾನ, ಏನ್ ನೋಡಿದಿ ಬಾಯಿಲ್ಲ, ಏನ್ ನೋಡಿದಿ ಬಾಯಿಲ್ಲ ಅಂತೇಳಿ. ಇಲ್ಲ ಇಲ್ಲ ನಾನ್ ನೋಡಿನಿ ಅಂದ ತಕ್ಷಣ ಅವ್ನ್ ಕರ್ಕೊಂಬಂದ್ ಅಲ್ಲಿ ನಿಧಿ ತೋರಿಸಿ ಹೇಳ್ತಾನು, ನೋಡಪ್ಪ ನೀ ನೋಡಿ ನೋಡೋದಾರ ನೋಡುವ ಲೆಕ್ಕ, ಅದ್ರಿಂದ ಯಾರು ಮುಂದೆ ಹೇಳಕ್ ಹೋಗ್ಬೇಡ, ನಾವೊಂದ್ ಸ್ವಲ್ಪ ನೀವೊಂದ್ ಸ್ವಲ್ಪ ಇಟ್ಕೊಳ್ಳೋಣ, ಇದನ್ನ ಅರ್ಧ ಅರ್ಧ ಇಬ್ರು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ತನಗ್ ಸಿಕ್ಕಿರ್ತಕ್ಕಂಥ ನಿಧಿ ಒಳಗ ಆತ ಕುಂಬಾರವ ಏನ್ ಮಾಡ್ತಾನಂದ್ರ ವಿಭೂತಿ ನೋಡ್ಲಿಕ್ಕೆ ಬಂದಂತ ವ್ಯಕ್ತಿಗೆ ಅರ್ಧ ಶೇರನ್ನ ಕೊಡ್ತಾನ. ಅವಾಗ ಆ ವ್ಯಕ್ತಿ ವಿಚಾರ ಮಾಡ್ತಾನ, ಕೇವಲ ವಿಭೂತಿ ಹಚ್ಕೊಂಡವರು ಮುಖವನ್ನ ನೋಡುವುದ್ರಿಂದ ನಮಗಿಷ್ಟು ಲಾಭ ಆಗ್ತತಿ ಅಂತಂದ್ರ ನಾವ್ ವಿಭೂತಿ ಹಚ್ಕೊಳ್ಳೋದ್ರಿಂದ ಎಷ್ಟು ಲಾಭ ಆಗ್ಲಿಕ್ಕಿಲ್ಲ. ಇದು ದೈಹಿಕ ಲಾಭ, ಮಟೀರಿಯಲಿಸ್ಟಿಕ್ ಲೈಫ್ ಒಳಗೆ ಇದೇನಾಗುತ್ತೆ ಅಂತಂದ್ರ ಒಂದು ನಮ್ಗ ಜೀವನವನ್ನ ಸಾಗಿಸ್ಲಿಕ್ಕೆ ಇದೊಂದು ಲಾಭ. ನಾವು ಹಾಗೆ ಅದನ್ನ ನಾವು ನಮ್ಮ ಆಧ್ಯಾತ್ಮದ ಜೀವನಕ್ಕೆ ಅಪ್ಲೈ ಮಾಡ್ಕೊಂಡಾಗ, ಮಾನಸಿಕವಾಗಿ ನಾವು ತಗೊಂಡಾಗ ವಿಭೂತಿ ಹಚ್ಕೊಳ್ಳೋದ್ರಿಂದ ಬಹಳಷ್ಟು ಲಾಭಗಳದಾವ್. ನಮ್ಮ ಆಧ್ಯಾತ್ಮ ಸಾಧನೆಗೆ ಮೊದಲ ಪ್ರಥಮ ಮೆಟ್ಟಿಲು ವಿಭೂತಿ ಅಂತ ಕರೀತಾರೆ. ಯಾಕಂತಂದ್ರ ಎಲ್ಲರೂ ತಿಳಿದವ್ರು ಮಹಾತ್ಮರು ಸಂತರು ಏನ್ ಹೇಳ್ತಾರ ಅಂತಂದ್ರ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಮೂರನೇ ಕಣ್ಣಿರ್ತತಿ, ಅದು ಓಪನ್ ಆಗ್ಬೇಕು ಅಂತಂದ್ರ, ಅದು ಕಣ್ಣು ತೆರ್ಕೋಬೇಕು ಅಂತಂದ್ರ ಬಹಳ ಸಾಧನೆ ಮಾಡ್ಬೇಕು ಅಂತ ಬಹಳಷ್ಟು ತಿಳಿದವ್ರು ಹೇಳಿದ್ದನ್ನ ಕೇಳಿದ್ದುಂಟು. ಆದ್ರೆ ಅದಕ್ಕೆ ಮೊಕ್ ಆ ಕಣ್ಣು ತೆರೀಲಿಕ್ಕೆ ಮುಖ್ಯವಾಗಿ ಏನ್ ಕಾರಣ ರೀ ಅಂತಂದ್ರೆ ನಾವು ಪ್ರಾರಂಭ ಮಾಡ್ಬೇಕಲ್ಲ ಸಾಧನೆ. ಸಾಧನೆನ ಪ್ರಾರಂಭ ಮಾಡುವ ಮೊದಲೇ ಹಂತ ಯಾವ್ದ್ರಿ ಅಂತಂದ್ರೆ ನಾವು ವಿಭೂತಿಯನ್ನ ಧರಿಸ್ಕೊಳ್ಳೋದನ್ನ ಕಲಿಬೇಕಾಗ್ತತಿ. ಇವತ್ ನಮ್ಮ ಮನೇಲಿರ್ತಕ್ಕಂಥ ಮಕ್ಕಳಿಗೆ, ನಮ್ಮ ಮನೆಗೆ ಬರುವಂತ ಸ್ವಸ್ಥೆಯರಿಗೆಲ್ಲರಿಗೂ ನಾವೇನ್ ಹೇಳ್ಬೇಕು, ವಿಭೂತಿಯನ್ನ ಹಚ್ಚುದು ಕಲೀರಿ, ವಿಭೂತಿಯನ್ನ ಹಚ್ಚುದು ಕಲಿಸ್ಬೇಕು. ಯಾಕಂತಂದ್ರ ಇದು ಕೇವಲ ಒಂದು ಜಾತಿಗೆ ಧರ್ಮಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಯಾರ್ಯಾರಿಗೆ ಆಧ್ಯಾತ್ಮಿಕ ಸಾಧನೆ ಬೇಕೋ, ಯಾರಿಗ್ ದೇವ್ರ ಒಲವು ಬೇಕೋ, ಒಂದ್ ಒಂದ್ ಕಡೆ ಒಂದ್ ಶರಣರು ಹೇಳ್ತಾರೋ, ಬಸವ ಬಸವ ಎಂದು ಭಸಿತಮಂ ಧರಿಸಿದರೆ ಬಸವಾದಿ ಪ್ರಮಥರಿಗೆ ಪ್ರೀತಿಯಯ್ಯ, ಬಸವ ಶಟಸ್ಥಲ ಚನ್ನ ಬಸವ ಪ್ರಭು ಮುಖ್ಯರು ಭಸಿತಮಂ ಧರಿಸಿ ಬಯಲಾದರಯ್ಯ. ನೋಡ್ರಿ, ನಾವು ದೇವ್ರನ್ನ ಪ್ರೀತಿಸ್ತೀವಿ, ಎಲ್ಲರೂ ದೇವ್ರನ್ನ ಪ್ರೀತಿಸ್ತಾರ, ಎಲ್ಲರೂ ದೇವ್ರನ್ನ ಇಷ್ಟಪಡ್ತಾರ. ಆದ್ರ ದೇವ್ರು ಯಾರನ್ನ ಪ್ರೀತಿಸ್ತಾರಂತ ನಮಗೂ ತಿಳ್ಕೊಳ್ಳುವಂತ ಕುತೂಹಲ ಇರ್ತತಲ್ಲ. ಅದಕ್ಕೆ ಏನ್ ಮಾಡ್ಬೇಕಂತಂದ್ರ ದೇವ್ರು ನಮ್ಮನ್ನ ಪ್ರೀತಿಸ್ಬೇಕಂದ್ರ ಸಿಂಪಲ್ ಅಂತ ಬಸವ ಬಸವ ಎಂದು ಭಸಿತಮಂ ಧರಿಸಿದರೆ, ಬಸವ ಬಸವ ಅನ್ಕೋತ ನಾವು ಭಸ್ಮವನ್ನ ಹಚ್ಕೋಬೇಕಂತ. ಅವಾಗ ಬಸವಾದಿ ಪ್ರಮಥರಿಗೆ ಏನಾಗ್ತೀವ ನಾವಂದ್ರ ಇಷ್ಟ ಆಗ್ತೀವಂತ ಅವ್ರು ನಮ್ಮನ್ನ ಪ್ರೀತಿಸಾಕ್ ಶುರು ಮಾಡ್ತಾರಂತ. ಅದಕ್ಕ ನಾವ್ ಯಾಕ ನಮ್ಮ ಸಂಸ್ಕೃತಿಯನ್ನ ಬಿಟ್ಟು ನಾವು ಬೇರೆ ಕಡೆ ಹೋಗುದ, ವೈಚಾರಿಕವಾಗಿ ನಮ್ಮ ವಿಚಾರಗಳು ಬದಲಾಗ್ಲಿ, ಆದ್ರೆ ಕೆಲವೊಂದು ಏನು ಸಂಸ್ ಸಂಸ್ಕೃತಿಗಳು ಅಂತ ಮಾಡಿಟ್ಟಿದಾರಲ್ಲ ನಮ್ಮ ನಮ್ಮ ಹಿರಿಯರು, ಯಾಕಂತಂದ್ರ ಅವನ ಸಂಪ್ರದಾಯಗಳ ಹೆಸರಿನಲ್ಲಿ ಮೂಡು ಮೂಢನಂಬಿಕೆಗೆ ಹಾಕುದು ಬೇಡ. ನಾವು ವಿಚಾರವಂತರಾಗಿ ವೈಜ್ಞಾನಿಕ ಯುಗದಲ್ಲಿ ವಿಭೂತಿ ಹಚ್ಚೋದನ್ನ ತಪ್ಪು ಅಂತ ಯಾರು ಹೇಳಿಲ್ಲ. ಅಷ್ಟೇ ಅಲ್ಲ, ವಿಭೂತಿ ಒಂದು ಒಳ್ಳೇದೇ ಅಂತ ಎಲ್ಲಾ ಸಂಶೋಧನೆಗಳು ಕೂಡ ಎಲ್ಲಾ ವಿಜ್ಞಾನಿಗಳು ಕೂಡ ಹೇಳುವಂತ ಸಮಯದಲ್ಲಿ ನಾವು ವಿಭೂತಿಯನ್ನ ಬಿಡುದು ಎಷ್ಟರ ಮಟ್ಟಿಗೆ ಸರಿ? ಇದು ನಮಗ್ ನಾವು ಹಾಕೋಬೇಕಾದಂತ ಪ್ರಶ್ನೆ. ಅದಕ್ಕೆ ನಾವು ನಿಮ್ಗೆ ಹೇಳುವುದಿಷ್ಟೇ, ನಾವು ವಿಭೂತಿಯನ್ನ ಹಚ್ಚೋದು ಕಲ್ಕೊಳ್ಳೋಣ, ಮೊದಲು ನಾವು ಕಲ್ಕೊಳ್ಳೋಣ, ನಮ್ಮ ಮಕ್ಕಳಿಗೆ ವಿಭೂತಿಯನ್ನ ಹಚ್ಚೋದು ಕಲಿಯೋಣ. ನಾವು ಹಚ್ಚೋದು, ನಮ್ಮ ಮಕ್ಳು ಹಚ್ಚೋದು ನೋಡಿ ನಮ್ಮ ಜೊತೆ ನೆರೆ ಮನೆ ನೆರೆ ಹೊರೆಯಿರ್ತಕ್ಕಂಥ ಮನೆಯವರು ಕೂಡ ಏನ್ ಮಾಡ್ತಾರ, ವಿಭೂತಿಯನ್ನ ಹಚ್ಚಲಿಕ್ಕೆ ಶುರು ಮಾಡ್ತಾರೆ. ಎಲ್ಲರಿಗೂ ವಿಭೂತಿ ಹಚ್ಚಿಸಿ ನಾವು ಕೂಡ ಬಸವಾದಿ ಪ್ರಮಥರಿಂದ ಪ್ರೀತಿಯನ್ನ ಪಡೆಯೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.